ಆದರೆ ಅವರಿಗೆ ನಾನು ಈಗಾಗಲೇ ಹೇಳಿದಂತೆ ಈ ಒಂದು ಪಕ್ಷದ ಸರ್ಕಾರದಲ್ಲಿ ಯಾವೊಬ್ಬ ಸಂಸದರಿಗೂ ಕೂಡ ಸ್ವತಂತ್ರವಾಗಿ ವರ್ತನೆ ಮಾಡ್ತಕ್ಕಂಥ ಮತ್ತು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ ಅದನ್ನು ಈಡೇರಿಸಿಕೊಳ್ತಕ್ಕಂಥ ಕೆಲಸ ಮಾಡಕ್ಕೆ ಅವರಿಗೆ ಸಾಧ್ಯ ಆಗಿಲ್ಲ. ಅದರ ಮಾನಸಿಕ ನೋವು ಇರ್ಬೋದು ಅವರಿಗೆ ಅಂತ ನಾನು ಹೇಳ್ಬೋದೇ ಹೊರತು ಅವರು ಯಾವ ರೀತಿ ಕೆಲಸ ಮಾಡ್ಯಾರ ಅಂದ್ರೆ ಮಾಡ್ಯಾರ ಸಣ್ಣ ಪುಟ್ಟ ಕೆಲಸಗಳನ್ನು ಅವರು ತಮ್ಮ ಯೋಗ್ಯತೆ ಮತ್ತು ಅವರ ಶಕ್ತಾನುಸಾರವಾಗಿ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದು. ಅವರು ಜನಸಾಮಾನ್ಯರಲ್ಲಿ ಬೆಳೆದಂಥ ಒಬ್ಬ ವ್ಯಕ್ತಿ ಅನ್ನೋದನ್ನ ನಾವೆಲ್ಲರೂ ಕೂಡ ಒಪ್ಕೊಳ್ಬೇಕಾಗುತ್ತೆ.
ಸರಿ ಸರ್, 8 ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವಂತ ಈಗ ನಾನು ಹೊರ ಜಿಲ್ಲೆಗೆ ಹೋಗ್ತಾ ಇದ್ದೀನಿ. 3 ವಿಧಾನಸಭಾ ಕ್ಷೇತ್ರವನ್ನು ಹೊರಗಿಂದ 7 ಜಿಲ್ಲೆಯನ್ನು ಬರ್ತಾರೆ. ಈ 3 ವಿಧಾನಸಭಾ ಕ್ಷೇತ್ರಕ್ಕೆ ನಿಮಗೆ ಒಂದು ವೇಳೆ ಅವಕಾಶ ಸಿಕ್ಕರೆ ಬದಲಾವಣೆ ಹಾದಿಯ ಮೇಲೆ ಬಯ್ಯಾಪುರ ಅವರಿಗೆ ಒಂದು ಬಾರಿ ಅವಕಾಶ ಕೊಡೋಣ. ಶಾಸಕರಾಗಿ ಕೆಲಸ ಮಾಡಿದ್ದಾರೆ, ಸಚಿವರಾಗಿ ಕೆಲಸ ಮಾಡಿದ್ದಾರೆ, ಒಮ್ಮೆ ದೆಹಲಿಯ ಪ್ರವಾಸ ಮಾಡಿರ್ತಕ್ಕಂಥ ದೆಹಲಿಗೆ ಹೋಗಿ ಕೆಲಸ ಮಾಡಿ ಧ್ವನಿ ಎತ್ತುವವರಿಗೆ ಈ ಕ್ಷೇತ್ರ ಡೆವಲಪ್ಮೆಂಟ್ ಏನ್ ತರಬಹುದು ಅಂತ ಅವಕಾಶ ಮಾಡಿಕೊಟ್ರೆ ನಿಮ್ಮ ಮೊದಲನೆಯ ಧ್ವನಿ ಪಾರ್ಲಿಮೆಂಟ್ ನಲ್ಲಿ ಯಾವ ವಿಷಯದ ಬಗ್ಗೆ ಧ್ವನಿ ಎತ್ತಬಹುದು?
ನೋಡಿ, ಈಗಾಗಲೇ ನಾನು ಹೇಳಿರುವ ಹಾಗೆ ನನಗೆ ಒಂದು ಬಾರಿ ಈ ಲೋಕಸಭಾ ಸದಸ್ಯನಾಗಿ ನಮ್ಮ ಈ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಯಾವ ರೀತಿ ಅಭಿವೃದ್ಧಿಗಳಾಗಿವೆ, ಅದೇ ರೀತಿ ಉತ್ತರ ಕರ್ನಾಟಕದಲ್ಲಿ ಕೂಡ ಅಭಿವೃದ್ಧಿಗಳಾಗಬೇಕಾದಂಥ ಚಿಂತನೆಯಲ್ಲಿ ಕೇವಲ ನಾನೊಬ್ಬನೇ ಮಾಡ್ತಕ್ಕಂಥದ್ದಲ್ಲ. ಒಂದು ವೇಳೆ ಅವಕಾಶ ಸಿಕ್ಕರೆ ಎಲ್ಲರೊಳಗೂಡಿ ಇವತ್ತು ಉತ್ತರ ಕರ್ನಾಟಕದ ಅನೇಕ ಸಂಸದರು, ಮಂತ್ರಿಗಳಿರ್ಬೋದು, ಯಾರೋ ಇರ್ಬೋದು, ಅವರೆಲ್ಲರೊಳಗೂಡಿ ಇಲ್ಲಿ ಬರ್ತಕ್ಕಂಥ ಯೋಜನೆಗಳು ಏನು, ಏನು ಮಾಡಿದರೆ ನಮ್ಮ ಜನರಿಗೆ ಒಳ್ಳೇದಾಗುತ್ತೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾನು ಆ ಒಂದು ಲೋಕಸಭಾ ಸದಸ್ಯತ್ವದ ಆಕಾಂಕ್ಷಿ ಆಗಿದ್ದೇನೆ. ಅದು ನನಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಕ್ಕಂಥದ್ದು ಹೈಕಮಾಂಡ್. ನಮ್ಮದೇನು ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯ ಮಟ್ಟದಿಂದ ಹಿಡಿದು ರಾಷ್ಟ್ರ ಮಟ್ಟದ ನಾಯಕಿಯಾದಂಥ ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಮತ್ತು ನಮ್ಮ ಹಿಂದಿನ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಜ್ಯ ಮಟ್ಟದ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹಾಗೂ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ DK Shivakumar ಅವರು ಮತ್ತು ಕಾರ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಮತ್ತು ನಮ್ಮ ಈಶ್ವರ್ ಖಂಡ್ರೆ ಅವರು, ನಮ್ಮ ಚಂದ್ರಪ್ಪನವರು, ಈ ರೀತಿ ಹಲವಾರು ನಾಯಕರು ಸೇರಿ ಈ ಒಂದು ತೀರ್ಮಾನ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಕೆಲಸ ಕಾರ್ಯ, ನಮ್ಮ ಜನರೊಡನೆ ಇರ್ತಕ್ಕಂಥ ಸಂಬಂಧ ಇವೆಲ್ಲವನ್ನ ಸರ್ವೆ ಮಾಡುವುದರ ಜೊತೆಗೆ ಅವರು ಕೂಡ ತಿಳ್ಕೊಂಡಂಥವ್ರಾಗಿರ್ತಾರೆ. ಇವತ್ತು ಸಿದ್ದರಾಮಯ್ಯನವರು ನನ್ನ ಬಗ್ಗೆ ಎಲ್ಲ ವಿಚಾರ ಗೊತ್ತಿದೆ. ಸತೀಶ್ ಜಾರಕಿಹೊಳಿ ಅವರಿಗೂ ನಮ್ಮ ಬಗ್ಗೆ ಬಹಳಷ್ಟು ಗೊತ್ತಿರ್ತಕ್ಕಂಥದ್ದು. ಖಂಡ್ರೆಯವರು ಕೂಡ ನಮ್ಮ ಈ ಕಲ್ಯಾಣ ಕರ್ನಾಟಕ ಭಾಗದವರು. ಹೀಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ನನ್ನ ಅಭಿಪ್ರಾಯ ಅವರಿಗೆ ತಿಳಿಸೋದಕ್ಕಿಂತಲೂ ನನ್ನ ಒಂದು ಸಾಮರ್ಥ್ಯ ಅವ್ರಿಗೆ ಈಗಾಗಲೇ ಗೊತ್ತಿದೆ ಅನ್ನೋ ಮಾತನ್ನು ಕೂಡ ನಾನು ಹೇಳಬೇಕಾಗುತ್ತೆ.
ಸರಿ ಸರ್, ಈಗ ನನ್ನ ಕೊನೆಯ ಹಂತಕ್ಕೆ ನಾವು ಬರ್ತಾ ಇದ್ದೀವಿ. ಈಗ ಹೊರ ಜಿಲ್ಲೆಯ 3 ವಿಧಾನಸಭಾ ಕ್ಷೇತ್ರದ ಬಗ್ಗೆ ಮಾತಾಡಿದ್ರಿ. ಒಳ ಜಿಲ್ಲೆಯ 5 ವಿಧಾನಸಭಾ ಕ್ಷೇತ್ರ ಗಂಗಾವತಿ, ಕಾರಟಗಿ, ಕೊಪ್ಪಳ, ಕುಷ್ಟಗಿ, ಯಲಬುರ್ಗಾ, ಈ 5 ವಿಧಾನಸಭಾ ಕ್ಷೇತ್ರಕ್ಕೆ ಈ ಕ್ಷೇತ್ರದಲ್ಲಿ ಕೆಲವೊಂದಿಷ್ಟು ಗ್ರಾಮೀಣ ಭಾಗದಲ್ಲಿ ಕೆಲವೊಂದಿಷ್ಟು ತಾಲೂಕಿನಿಂದ ತಾಲೂಕಿಗೆ ವಿಧಾನಸಭಾ ಕ್ಷೇತ್ರ ವಿಧಾನಸಭಾ ಕ್ಷೇತ್ರಕ್ಕೆ ಜಿಲ್ಲೆ ಮಾರ್ಗವಾಗಿ ಬರಬೇಕಂದ್ರೆ ಸರಿಯಾದ ರಸ್ತೆ ವ್ಯವಸ್ಥೆಗಳು ಇನ್ನು ಕೆಲವೊಂದಿಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಆಗಿಲ್ಲ.
ಇಲ್ಲ, ಹಂಗೇನಿಲ್ಲ. ಎಲ್ಲ
ಈ ವಿಷಯಗಳನ್ನು ಮತ್ತು ಕೆಲವೊಂದಿಷ್ಟು ಜನರಿಗೆ ಅನಾನುಕೂಲಗಳನ್ನು ಆಗ್ತಾ ಇದೆ. ಈ ಎಲ್ಲ ಸಮಸ್ಯೆಗಳಿಗೆ ನಿಮ್ಮ ಯೋಜನೆ, ನಿಮ್ಮ ಕನಸು ಏನಿದೆ ಸರ್ ಇದರ ಬಗ್ಗೆ?
ನೋಡಿ, ಯಾವುದೇ ಕನಸು ಈಡೇರಬೇಕಾದ್ರೆ ಸ್ಥಳೀಯ ಸರ್ಕಾರ ಆರ್ಥಿಕವಾಗಿ ಸಬಲವಾಗಿರಬೇಕು. ಯಾಕಂದ್ರೆ ಇವತ್ತು ಸ್ಥಳೀಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಆರ್ಥಿಕವಾಗಿ ಸಬಲ ಆಗಿರಲಿಲ್ಲ ಅಂದ್ರೆ ಒಬ್ಬ ಚುನಾಯಿತ ಪ್ರತಿನಿಧಿ ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಆತನ ಯೋಜನೆಗಳನ್ನ ರೂಪಿಸಬಹುದು ಹೊರತು ಅದು ಕಾರ್ಯಗತ ಆಗ್ಬೇಕಾದ್ರೆ ಅದಕ್ಕೆ ಹಣಕಾಸಿನ ನೆರವು ಅತ್ಯವಶ್ಯವಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಬೇರೆ ರಾಜ್ಯಗಳನ್ನ ಅಥವಾ ಬೇರೆ ಜಿಲ್ಲೆಗಳನ್ನ ನೋಡಿದಾಗ, ಬೇರೆ ರಾಜ್ಯಗಳನ್ನು ನೋಡಿದಾಗ ನಮ್ಮ ಕರ್ನಾಟಕ ರಾಜ್ಯ ಎಷ್ಟೋ ಪಾಲು ಉತ್ತಮ ಅನ್ನೋದನ್ನ ಇವತ್ತು ಯಾರೇ ಮಾಡಿರ್ಬೋದು. ಹಿಂದೆ ಈ ದೇಶವನ್ನ, ಈ ರಾಜ್ಯವನ್ನ ಆಳಿರ್ತಕ್ಕಂಥ ಅನೇಕ ನಾಯಕರು, ಅನೇಕ ಪಕ್ಷದವರು ಇದ್ದರೂ ಕೂಡ ನಮ್ಮ ಅಭಿವೃದ್ಧಿ ಮಾತ್ರ ನಿತ್ಯ ನಿರಂತರ ಇರ್ತದೆ ಮತ್ತು ಒಳ್ಳೆಯ ಅಭಿವೃದ್ಧಿಯನ್ನು ಕೂಡ ಮಾಡಿದ್ದಾರೆ. ಅದರಲ್ಲಿ ಏನು ಎರಡನೇ ಮಾತಿಲ್ಲ. ಈಗ ತಾವು ಹೇಳಿದ ಹಾಗೆ ರಸ್ತೆಗಳೇನೋ ನಮ್ಮ ಜಿಲ್ಲೆಯಲ್ಲಿ ಅಷ್ಟೊಂದು ಹದಗೆಟ್ಟಿರ್ತಕ್ಕಂಥದ್ದು ಏನಿಲ್ಲ. ಏನೋ ಸಿಂಧನೂರು ತಾಲೂಕ ಮತ್ತು ಗಂಗಾವತಿ ಪಾರ್ಟು, ಇವು ಮಸ್ಕಿ, ಇವು ಯಾಕೆ ರಸ್ತೆಗಳು ಕೆಟ್ಟಿರ್ತಾವಂದ್ರೆ ಅಲ್ಲಿ ನೀರಾವರಿ ಸಂಪೂರ್ಣ ನೀರಾವರಿ ಆಗಿರೋದ್ರಿಂದ ಈ ನೀರು ಬಸಿಯುವಿಕೆ ಜಾಸ್ತಿ ಇರುತ್ತ. ಅದರಿಂದ ಅದರ ಮೇಲೆ ರಸ್ತೆ ಮೇಲೆ ಹೆವಿ ವೆಹಿಕಲ್ಸ್ ಇವತ್ತು ನಮ್ಮ ರಾಸಾಯನಿಕ ಗೊಬ್ಬರ ತರ್ತಕ್ಕಂಥದ್ದಾಗಲಿ, ಭತ್ತದ ಸಾಗಾಣಿಕೆ ಇರ್ಬೋದು, ಅಥವಾ ಇನ್ನಿತರ ಸಂದರ್ಭದಲ್ಲಿ ಸಿಮೆಂಟ್ ಲಾರಿಗಳು, ಈ ರೀತಿ ಅಲ್ಲಿ ನಮ್ಮ ರಸ್ತೆಯ ಏನು ಕೆಪಾಸಿಟಿ ಇರ್ತದೆ. ಈಗ ನಮ್ಮ PWD ಅವರು ಈ ಗ್ರಾಮೀಣ ರಸ್ತೆಗಳನ್ನು 10 ಟನ್ನಿಗೆ ಸೀಮಿತವಾಗಿ ನಿರ್ಮಾಣ ಮಾಡಿರ್ತಾರೆ ಆ ಕೆಪಾಸಿಟಿಗೆ. ಆದರೆ ಇಲ್ಲಿ ನಮ್ಮಲ್ಲಿ 30ರಿಂದ 40 ಟನ್ ಹೋಗಂಥವು, ಮತ್ತೆ 100 ಟನ್ನಿನವರೆಗೆ ಇವತ್ತೇನು ಈ ಪವರ್ ಗ್ರಿಡ್ ಅಥವಾ ಈ ಪ್ರೊಡಕ್ಷನ್ ಮಾಡ್ತಕ್ಕಂಥ ಯೋಜನೆಗಳು ಬಂದವಲ್ಲ, ಈಗ ಸೋಲಾರ್ ಆಗಿರ್ಬೋದು, ಇನ್ನೊಂದು ಫ್ಯಾನ್ಸ್ ಆಗಿರ್ಬೋದು, ಇವೆಲ್ಲ 100 ಟನ್ನಿನ ರೀತಿಯಲ್ಲಿ ಅವು ಕೆಲಸ ಮಾಡಬೇಕಾದಾಗ ರಸ್ತೆಗಳು ಸ್ವಲ್ಪ ಹದಗೆಡ್ತಕ್ಕಂಥದ್ದು ಕೂಡ ಇರ್ತದೆ.
ಫ್ಯಾನ್ಸ್
ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಈಗ ಆ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯದಲ್ಲಿ ಆಗಲಿ ನಮ್ಮ ಜಿಲ್ಲೆಯಲ್ಲಿ ಉತ್ತಮವಾದಂಥ ರಸ್ತೆಗಳಿವೆ.
ಸರಿ ಸರ್, ಈ ಕಾಂಗ್ರೆಸ್ಸಿನ ಈಗ 5 ಗ್ಯಾರಂಟಿದೊಂದಿಗೆ ತಾವು ಸರ್ಕಾರದ ಮುಂದುಗಡೆ ಈ ಸರ್ಕಾರ ಬಂದಿರತಕ್ಕಂತ ಪಂಚ ಗ್ಯಾರಂಟಿ, ಪಂಚ ಸರ್ಕಾರ ಅಂತೇಳಿ ಒಂದು ಹೆಸರು ಸೃಷ್ಟಿಯಾಗಿದೆ. ಇದಕ್ಕೆ ಹಿಂದಗಡೆ 2013ರಲ್ಲಿ ಕೂಡ ಅಹಿಂದ ರಾಮಯ್ಯ, ಅಹಿಂದ ಸರ್ಕಾರ ಅಂತೇಳಿ ಇತ್ತು, ಅಹಿಂದ ರಾಮಯ್ಯ ಅಂತಿದ್ರು. ಈಗ ಪಂಚ ಸರ್ಕಾರ ಅಂತ ಹೇಳಿದೆ. ಇದೇ ಪಂಚ ಗ್ಯಾರಂಟಿದೊಂದಿಗೆ ಲೋಕಸಭೆ ಚುನಾವಣೆಗೆ ಹೋಗ್ತಾ ಇದ್ರಿ. ಈ 5 ಗ್ಯಾರಂಟಿ ಅಂತ ಎಷ್ಟು ಜನರಿಗೆ ನಿಮ್ಮ ಕ್ಷೇತ್ರದಲ್ಲಿ ಆಗಿರಲಿ, ಹೊರ ಜಿಲ್ಲೆಗಳಲ್ಲಿ ಆಗಿರ್ಲಿ, ನಿಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಆಗಿರ್ಲಿ, ಜನರ ಉತ್ತರಗಳನ್ನು ಈ 5 ಗ್ಯಾರಂಟಿಗೆ ಯಾವ ರೀತಿ ಒಪ್ಕೊಂತ ಇದ್ದಾರೆ ಸರ್?
ನೋಡಿ, 5 ಗ್ಯಾರಂಟಿಗಳಿಂದನ ಪಕ್ಷ ಬಂದಿತ್ತಂದ್ರೆ ತಪ್ಪಾಗುತ್ತೆ. ಹಂಗಾದ್ರೆ 5 ಗ್ಯಾರಂಟಿ ನಮ್ಮ ಕ್ಷೇತ್ರದಲ್ಲಿ ಬಂದ ನಾವ್ಯಾಕೆ ಸೋತೀವಿ? ಅದೇನಿಲ್ಲ. ಯಾವ ಪಕ್ಷ ಆಡಳಿತದಾಗಿದ್ದಂಥ ಸಂದರ್ಭದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಒಂದು ಭಾಗ ಆದರೆ, ಮುಂದೆ ಅಧಿಕಾರಕ್ಕೆ ಬಂದ ಮೇಲೆ ನಾವು ಯಾವ ರೀತಿ ಯೋಜನೆಗಳನ್ನು ರೂಪಿಸ್ತೀವಿ ಅನ್ನೋದು ಇನ್ನೊಂದು ಭಾಗ. ಆ ಎರಡು ಭಾಗದಿಂದ ಇವತ್ತು ಜನ ನಮ್ಮನ್ನ ಗುರುತಿಸ್ತಕ್ಕಂಥದ್ದು, ಆಯ್ಕೆ ಮಾಡ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಹಿಂದಿನ ಬಿಜೆಪಿಯವರಲ್ಲಿ, ಬಿಜೆಪಿ ಪಕ್ಷ ಆಡಳಿತದ ಇದ್ದ ಸಂದರ್ಭದಲ್ಲಿ ಕೆಲವು ಘಟನೆಗಳು, ಇವತ್ತು ಭ್ರಷ್ಟಾಚಾರ ಆಗಿರ್ಬೋದು, ಕೆಲವು ಯೋಜನೆಗಳನ್ನು ಅವರು ಕೈಗೆತ್ತಿಕೊಳ್ಳದೇ ಇರ್ಬೋದು, ಅಥವಾ ಕೊಟ್ಟ ಮಾತಿನಂತೆ ಅವರು ನಡೆಯದೇ ಇರ್ಬೋದು. ಈ ಒಂದು ಹಿನ್ನೆಲೆಯಲ್ಲಿ ಆ ಪಕ್ಷವನ್ನ ತಿರಸ್ಕಾರ ಮಾಡಬೇಕು ಅನ್ನೋ ಮನಸ್ಸು ಇವತ್ತು ಈ ರಾಜ್ಯದಾದ್ಯಂತ ಇತ್ತು. ಅದರ ಜೊತೆಗೆ ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಈ ಯೋಜನೆಗಳಿಗೆ, ಈಗಿರ್ತಕ್ಕಂಥ ಯೋಜನೆಗಳನ್ನು ಮುಂದುವರಿಸುವುದರ ಜೊತೆಗೆ 5 ಗ್ಯಾರಂಟಿಗಳನ್ನು ಕೊಡುವುದರ ಮೂಲಕ ವೈಯಕ್ತಿಕವಾಗಿ ಬಡವರನ್ನ ಮುಖ್ಯವಾಹಿನಿಗೆ ಸೇರಿಸಬೇಕಾದಂಥ ಕೆಲಸವನ್ನ ಮಾಡಲಿಕ್ಕೆ ಆರ್ಥಿಕವಾಗಿ ಸಬಲ ಮಾಡಿದರೆ ಆ ಆರ್ಥಿಕತೆಯಿಂದ ಅವರು ತಮ್ಮ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ ಅತ್ಯಂತ ಮಾರ್ಮಿಕವಾಗಿ ತಿಳಿದಿರ್ತಕ್ಕಂಥ ಒಬ್ಬ ಆರ್ಥಿಕ ತಜ್ಞವರು. ಆ ಹಿನ್ನೆಲೆಯಲ್ಲಿ ಅವರು ಆ ಕೆಲಸವನ್ನು ಮಾಡಿದ್ದಾರೆ. ಅದು ಕೂಡ ನಮಗೆ ಈ ಒಂದು ಚುನಾವಣೆಯಲ್ಲಿ ಸಾಕಷ್ಟು ಕೆಲಸ ಮಾಡಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ರಾಜ್ಯ ನಾಯಕರ ಆಡಳಿತದ ವೈಖರಿಯನ್ನು ಕೂಡ ಜನ ಮೆಚ್ಚಿ ಇವತ್ತು ನಮಗೆ ಹೆಚ್ಚಿನ ರೀತಿಯಲ್ಲಿ 135 ಸ್ಥಾನಗಳನ್ನು ಗೆಲ್ಲಿಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಆದ್ದರಿಂದ ಇವತ್ತು ನಮ್ಮ ಸರ್ಕಾರ ಸುಭದ್ರವಾಗಿದೆ. ಇವತ್ತು ಸುಮ್ಮನೆ ಬಿಜೆಪಿಯವರು ಹೇಳ್ತಿರ್ತಾರೆ ಹಂಗ, ಆ ಸರ್ಕಾರದಾಗ ಅದು ಸರಿ ಇಲ್ಲ, ಈ ಸರಿ. ನೋಡಿ, ಒಂದು ಕುಟುಂಬ ಅಂದ ಮೇಲೆ ಎಲ್ಲ ಇರ್ತದೆ. ಇವತ್ತು ಒಂದು ಕೈ ಬೆರಳು ಐದು ಸಮ ಇಲ್ಲ ಅಂತ ಹೇಳ್ತಿರ್ತೀವಿ ನಾವೆಲ್ಲ. ಅದೇ ರೀತಿ ಒಂದು ಯೋಜನೆದಾಗ ಹೆಚ್ಚು ಕಮ್ಮಿ ಆಗಿರುತ್ತ. ಈಗ ನಾವು ಯೋಜನೆಯನ್ನ ಹೊಸದಾಗಿ ರೂಪ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಜನರಿಗೆ ಇವತ್ತಿಗೂ ಆ ಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಇನ್ನೂ ಒಂದು 5-6 ಲಕ್ಷ ಜನರಿಗೆ ಮುಟ್ಟಿಲ್ಲ ಅನ್ನುವ ಕೂಗು ಕೂಡ ಇದೆ.
ಗೃಹಲಕ್ಷ್ಮಿ.
ಉಳಿದಂತೆ ಎಲ್ಲ ಯೋಜನೆಗಳು ಇವತ್ತು ಶಕ್ತಿ ಯೋಜನೆ ಇರ್ಬೋದು, ಗೃಹಜ್ಯೋತಿ ಯೋಜನೆ ಇರ್ಬೋದು, ಇವೆಲ್ಲ ಸಂಪೂರ್ಣವಾಗಿ ಮುಟ್ಟಿರ್ತಕ್ಕಂಥದ್ದು.
ಶಕ್ತಿ ಯೋಜನೆ ಆಗಲಿ,
ಇದು ಆಧಾರ್ ಕಾರ್ಡ್ ಮಿಸ್ಟೇಕು ಅಥವಾ ನಾವು ತುಂಬತಕ್ಕಂಥದ್ರಲ್ಲಿ, ಆಮೇಲೆ ಆಧಾರ್ ಕಾರ್ಡ್ನಲ್ಲಿ ಒಂದು ಹೆಸರು, ನಾವು ವೋಟರ್ ಲಿಸ್ಟ್ನಲ್ಲಿ ಒಂದು ಹೆಸರು, ಮತ್ತೆ ಈ ರೀತಿ ಹೆಸರಿನಲ್ಲಿ ಸ್ವಲ್ಪ ಬದಲಾವಣೆ ಆಗಿ ಇರೋದ್ರಿಂದ ಅವರಿಗೆ ತೊಂದರೆ ಆಗಿರ್ತಕ್ಕಂಥದ್ದು. ಅದನ್ನ ಸಂಬಂಧಪಟ್ಟ ಸಚಿವರು, ಇಲಾಖಾ ಅಧಿಕಾರಿಗಳು ಎಲ್ಲರೂ ಕೂಡ ಅದನ್ನು ಸರಿಪಡಿಸಿ ಅದನ್ನ ಒಂದು ಒಳ್ಳೆ 5 ಗ್ಯಾರಂಟಿಗಳು ಈಗಾಗಲೇ 4 ಕೊಡಲಾಗಿದೆ. ಇದೇ ತಿಂಗಳು ಹೊಸದೊಂದು ಏನು ನಮ್ಮ ವಿದ್ಯಾವಂತರಿಗೆ ಕೊಡ್ತಕ್ಕಂಥದ್ದು ಏನಿದೆಯಲ್ಲ ಆ ಪುರಸ್ಕಾರ ಯುವ ನಿಧಿ, ಆ ಯುವ ನಿಧಿಯನ್ನು ಕೂಡ ಈ ತಿಂಗಳ ಅರ್ಜಿ ಕರೆದು ರಿಜಿಸ್ಟ್ರೇಷನ್ ಮಾಡಿ ಅದನ್ನು ಮುಂದಿನ ತಿಂಗಳು ಕೊಡಬೇಕು ಅನ್ನೋ ಒಂದು ವಿಚಾರ ಇದೆ.
ಯುವ ನಿಧಿ, ಸ್ಟೈಫಂಡ್.
ಅದನ್ನು ಕೂಡ ಕೊಡಿಸ್ತಕ್ಕಂಥ ಕೆಲಸ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಸರಿ ಸರ್, thank you. ಕೊನೆಯದಾಗಿ ನಿಮ್ಮ 8 ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ನಮ್ಮ news43 ಇಂಡಿಯಾದ ಏನು ವಿಶೇಷ ಸಂದರ್ಶನ ಕನಸಿನ ಯೋಜನೆ, ಈ ಸಂದರ್ಶನ ಮುಖಾಂತರದಿಂದ ಈ ಮತದಾರರಿಗೆ ಪ್ರಬಲ ಆಕಾಂಕ್ಷಿಯಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಾ ಸರ್?
ನೋಡಿ, ಮೊದಲನೇದಾಗಿ ಇವತ್ತು ನಾನು ಕೇವಲ ಆಕಾಂಕ್ಷಿಯಾಗಿದ್ದೇನೆ. ಈಗಾಗಲೇ ನಾನೇನು ಸ್ಪರ್ಧೆಯಲ್ಲಿ ಇದ್ದೇನೆ ಅನ್ನೋ ಮಾತನ್ನ ಹೇಳಲಿಕ್ಕೆ ಆಗೋದಿಲ್ಲ. ನಮ್ಮ ಹೈಕಮಾಂಡ್ ತೀರ್ಮಾನವೇ ಅಂತಿಮ ಆಗಿರೋದ್ರಿಂದ ನಾನೊಬ್ಬ ಆಕಾಂಕ್ಷಿ ಅನ್ನೋ ಮಾತನ್ನ ನಿಮ್ಮ ಮುಂದೆ ಅಥವಾ ಈ ಮಾಧ್ಯಮದ ಮುಂದೆ ಯಾವ ರೀತಿ ಹಂಚಿಕೊಂಡಿರ್ತೇನೆ, ಅದೇ ರೀತಿ ನಮ್ಮ ಪಕ್ಷದ ಎಲ್ಲ ಮುಖಂಡರ, ರಾಜ್ಯದಿಂದ ಹಿಡಿದು ರಾಷ್ಟ್ರ ಮಟ್ಟದವರೆಗೆ ಬರ್ತಕ್ಕಂಥ ಎಲ್ಲ ಮುಖಂಡರ ಮುಂದೆ ನನ್ನ ಅನಿಸಿಕೆಯನ್ನ, ನನ್ನ ಮನದಾಳವನ್ನ ನಾನು ಹೇಳಿಕೊಂಡಿದ್ದೇನೆ.
ನಾನು ಇವತ್ತು ಯಾವ ಕ್ಷೇತ್ರಕ್ಕೆ ಏನು ಮಾಡ್ತೀನಿ ಅನ್ನೋದನ್ನು ಈಗ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ನಾನು ಅಭ್ಯರ್ಥಿ ಆದಮೇಲೆ ಆ ವಿಚಾರಗಳನ್ನು ಮಾತನಾಡ್ತಕ್ಕಂಥದ್ದಾಗಬೇಕು. ಅಭ್ಯರ್ಥಿ ಆಗಬೇಕು ಅನ್ನೋ ಇಚ್ಛಾಶಕ್ತಿಯಿಂದ ಇವತ್ತು ನಾನು ನಮ್ಮ ನಾಯಕರಿಗೆ ಮನವೊಲಿಸ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅದರಲ್ಲಿ ಯಶಸ್ವಿ ಆದಾಗ ಮುಂದೊಂದು ದಿನ ನಾನು ಏನು ಮಾಡಬಹುದು ಅನ್ನೋದನ್ನ ಮತದಾರರ ಮುಂದೆ ಹೇಳ್ತಕ್ಕಂಥ ಕೆಲಸ ಮಾಡ್ತೀನಿ. ಅಲ್ಲಿವರೆಗೆ ತಾವು ಇವತ್ತು ಇಷ್ಟೊಂದು ಸಂದರ್ಶನ ಮಾಡಿ, ತಾವು ಯಾವುದೇ ಅಪೇಕ್ಷೆ ಇಲ್ಲದೆ ಮಾಡಿರ್ತಕ್ಕಂಥ ಈ ಸಂದರ್ಶನ ಮತ್ತು ನಿಮ್ಮ ಕಾಳಜಿಗೆ ನನ್ನ ವೈಯಕ್ತಿಕವಾಗಿ, ನಮ್ಮ ಪಕ್ಷದ ಪರವಾಗಿ ತಮಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ನಾನು
Thank you, ತುಂಬಾ ತುಂಬಾ ಧನ್ಯವಾದಗಳು.
Thank you, sir.
ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ವೀಕ್ಷಕರೇ, ಗಮನಿಸಿದ್ರ ಇಷ್ಟೊತ್ತು ಇದು ಮಾಜಿ ಶಾಸಕರು, ಮಾಜಿ ಸಚಿವರು, ಕೊಪ್ಪಳ ಲೋಕಸಭಾ ಕ್ಷೇತ್ರದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿ ಎರಡು ಬಾರಿ ನಿರಾಸೆಯಾಗಿದ್ದಾರೆ. ಮೂರನೇ ಬಾರಿಗೆ ಅವಕಾಶ ಕೊಡಬೇಕು. ಬಯ್ಯಾಪುರ್ ಅನ್ನುವಂತ ಈ ಕ್ಷೇತ್ರಗಳಲ್ಲಿ, 8 ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಏನಿದ್ದೇನೆ, ನಾನು ಏನು ಮಾಡಬಲ್ಲೆ ಮತ್ತು ನಾನು ಅನ್ನೋದಕ್ಕಿಂತ ನನ್ನ ಮತದಾರರು ನನಗೆ ಯಾವ ರೀತಿ ಇಟ್ಟುಕೊಂಡಿದ್ದಾರೆ, ಮತದಾರರ ಸಂಪೂರ್ಣವಾದ ನಂಬಿಕೆ, ಭರವಸೆ, ವಿಚಾರಗಳನ್ನು, ಯೋಚನೆಗಳನ್ನು ಇದೆ. ಮತದಾರರಿಗಾಗಿ ನಾನು ಕೊಡ್ತಾ ಇರುವಂತ ಅನೇಕ ಯೋಜನೆಗಳನ್ನು, ಮತದಾರರಿಗೆ ನಾನು ಕೊಡ್ತಾ ಇರುವಂತ ಅನೇಕ ಡೆವಲಪ್ಮೆಂಟ್ ಹಾದಿಗಳನ್ನು ಮತ್ತು ಎರಡು ಬಾರಿ, ಮೂರು ಬಾರಿ ನಾನು ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ, ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾಡಿ ತೋರಿಸಿದ್ದೇನೆ. ಒಂದು ಬಾರಿ ನನಗೆ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸಂಪೂರ್ಣ 8 ವಿಧಾನಸಭಾ ಕ್ಷೇತ್ರದ ಮತದಾರರ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ನಾನು ಹೈಕಮಾಂಡ್ ಮತ್ತು ನಮ್ಮ ಇಂಡಿಯಾ ಅಲಯನ್ಸ್ ಪ್ರಮುಖ ಮುಖಂಡರಿಗೆ, ಪ್ರಮುಖ ನಾಯಕರಿಗೆ ನಾನು ಮನವಿ ಸಲ್ಲಿಸಿದ್ದೇನೆ, ಭೇಟಿ ಮಾಡಿದ್ದೇನೆ. ಮತ್ತೆ ನನಗೊಂದು ಅವಕಾಶ ಸಿಗಲಿ ಅನ್ನುವಂತ ಆ ಅವಕಾಶಕ್ಕಾಗಿ ನಾನು ಕಾಯ್ತಾ ಇದ್ದೇನೆ. ಶತಾಯಗತಾಯ ನನಗೆ ಈ ಬಾರಿ ಅವಕಾಶ ಸಿಕ್ಕರೆ ಇಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸುವುದು ಖಚಿತ. ಇಲ್ಲಿನ ಕಾಂಗ್ರೆಸ್ ಎಂಪಿ ಆಗಿ ದೆಹಲಿಗೆ ತಲುಪುವುದು ನಿಶ್ಚಿತ ಹೇಳುತ್ತಾ ಈ ಸಂದರ್ಶನ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರ ಕನಸಿನ ಯೋಜನೆ ಸಂದರ್ಶನ, ವಿಶೇಷ ಸಂದರ್ಶನದೊಂದಿಗೆ ಭಾಗಿಯಾಗಿ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ರು. ಇಷ್ಟೊತ್ತಿನವರೆಗೆ ತಮ್ಮ ವಿಚಾರಗಳನ್ನು, ತಮ್ಮ ಸಮಯವನ್ನು ನಮ್ಮ ಜೊತೆ ಹಂಚಿಕೊಂಡ್ರು. ಮುಂದಿನ ದಿನಮಾನಗಳಲ್ಲಿ ಏನಾಗಬಹುದು ಅನ್ನೋದು ಕಾದು ನೋಡಬೇಕಾಗಿದೆ. ಅಲ್ಲಿವರೆಗೆ ನೋಡ್ತಾ ಇರಿ news 43 India. ಮತ್ತೆ ಭೇಟಿ ಆಗ್ತೀನಿ. ಜೈ ಹಿಂದ್.